ಪ್ರತಾಪ್ ಅವರಿಗೆ ಮೊದಲ ರೀತಿಯಲ್ಲಿ ಸಪೋರ್ಟ್ ಸಿಕ್ಕಿದ್ದು Sudeep ಸರ್ ಅವರ ಕಡೆಯಿಂದ. ಸೊ ನೋಡಿರ್ತೀರ, ಮೊದಲ ವಾರ ನೆನಪಿಸ್ಕೊಳ್ಬೋದು ಬಿಗ್ ಬಾಸ್ನಲ್ಲಿ ಏನಾಗಿತ್ತು ಅಂತ. ಡ್ರೋನ್ ಪ್ರತಾಪ್ ಅವರಿಗೆ ಮನೆಯವರೆಲ್ಲರೂ ಕೂಡ ಕಾಲೆಳೆದಿರ್ತಾರೆ. ಪ್ರತಾಪ್ ಕುಗ್ಗಿ ಹೋಗಿರ್ತಾರೆ ಹೋಗಿರ್ತಾರೆ ಕಣ್ಣೀರಾಗ್ತಿರ್ತಾರೆ. ಆ ಒಂದು ಟೈಮ್ನಲ್ಲಿ ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಂತಿದ್ದು Sudeep ಸರ್. Sudeep ಸರ್ ಅವರ ಒಂದು ಮಾತುಗಳು ನೇರ ನುಡಿ ಪ್ರತಾಪ್ ಅವರನ್ನ ಎಬ್ಬಿಸಿತು, ಬಡಿದೆಬ್ಬಿಸಿತು. ಸೊ ಹೀಗಾಗಿ ಪ್ರತಾಪ್ ಅವರ ಒಂದು ಟೈಮ್ನಿಂದಲೂ ಕೂಡ ಕಂಪ್ಲೀಟ್ ಆಗಿ ಆಕ್ಟಿವ್ ಆಗ್ತಾರೆ. ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಅಷ್ಟೇ ಧೈರ್ಯವಾಗಿ ನಿಂತ್ಕೋತಾರೆ. ಸೊ ಅದೇ ರೀತಿ ಈಗ ಪ್ರತಾಪ್ ಅವರ ಒಂದು ಮದುವೆ ವಿಚಾರವೂ ಕೂಡ ಕೇಳಿ ಬರ್ತಿದೆ. ಯಾಕಂದ್ರೆ ನಿನ್ನೆ ಒಂದು ಕಾರ್ಯಕ್ರಮ ನೋಡಿರ್ಬೋದು, ಸೀರಿಯಲ್ಸ್ ಇಂದ ಕಾರ್ಯಕ್ರಮದಲ್ಲಿ ನಿರಂಜನ್ ದೇಶಪಾಂಡೆ ಕೇಳ್ತಾರೆ, ನಿಮ್ಮ ಒಂದು ಆ, ಮದುವೆ ಆಗುವಂತ ಹುಡುಗಿ ಯಾವ ರೀತಿ ಇರಬೇಕು, ಹಾಗೆ ಹೀಗೆ ಅಂತ. ಒಳ್ಳೆ ಹುಡುಗಿ, ಒಳ್ಳೆ ರಕ್ಷಣೆ ಇರಬೇಕು, ಒಳ್ಳೆ ಹೆಣ್ಣುಮಗಳಾಗಿರ್ಬೇಕು, ಹಳ್ಳಿ ಸೊಗಡು ಎಲ್ಲವೂ ಕೂಡ ಇರಬೇಕು ಅಂತ ಆ ಥರ ಎಲ್ಲ ವಿವರಿಸ್ತಾರೆ ಡ್ರೋನ್ ಪ್ರತಾಪ್ ಅವರು. ಆಗ ಅಲ್ಲಿದ್ದಂಥ ಹೆಣ್ಣುಮಕ್ಕಳೆಲ್ಲರೂ ಕೂಡ ಖುಷಿಯಿಂದ ಚೀರ್ ಅಪ್ ಮಾಡ್ತಾರೆ. Sudeep ಸರ್ ಅವರಿಗೂ ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ವಿಡಿಯೋಸ್ಗಳೆಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ಪ್ರತಾಪ್ ಅವರ ಬಗ್ಗೆ ಅವರು ಕೂಡ ತಿಳ್ಕೊತಾ ಇರ್ತಾರೆ. ಸೊ ವರ್ತೂರ್ ಸಂತೋಷ್ ಅವರ ರೀತಿಯ ಪ್ರತಾಪ್ ಅವರು ಕೂಡ ಒಳ್ಳೆ ವ್ಯಕ್ತಿ. ಆ, ರೈತನ ಮಕ್ಕಳು ರೈತನ ಮಕ್ಕಳು ಬೆಳಿಬೇಕು ಈ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. Sudeep ಸರ್ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಅನ್ನು ಸಹ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆನೂ ಕೂಡ ಸಪೋರ್ಟ್ ಮಾಡ್ತಾರೆ. ಒಂದ್ ವೇಳೆ ಪ್ರತಾಪ್ ಅವರು ಸಹ ಒಂದು ಮದುವೆನ ಆದ್ರೆ ಆ, ಕಿಚ್ಚ Sudeep ಅವರು ಕೂಡ ಮದುವೆಗೆ ಬರೋದು ಗ್ಯಾರಂಟಿ. ಯಾಕೆಂದ್ರೆ ಅಪ್ಪಟ ಶಿಷ್ಯ ಆಗ್ಬಿಟ್ಟಿದ್ದಾರೆ ಪ್ರತಾಪ್ ಅವರು. ಪ್ರತಾಪ್ ಅವರು ಕರೆದ್ರೆ ಖಂಡಿತವಾಗಿಯೂ ಕೂಡ ಬರ್ತಾರೆ. ಜೊತೆಗೆ ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ್ ರೇಸ್ ಮಾಡ್ತಿರಲ್ಲ, ಅದಕ್ಕೂ ಕೂಡ Sudeep ಸರ್ ಎಂಟ್ರಿ ಕೊಡ್ತಾರೆ. ಅದೇ ರೀತಿ ಬಿಗ್ ಬಾಸ್ನಲ್ಲಿ ಅದು ಫೇಮಸ್ ಆಗಿರುವಂತ ಪ್ರತಾಪ್ ಅವರು ಏನಾದರೂ ಮದುವೆ ಆದ್ರೆ ಖಂಡಿತವಾಗಿಯೂ ಕೂಡ Sudeep ಸರ್ ಕೂಡ ಒಂದು ಮದುವೆಗೆ ಬಂದು ಜೋಡಿಗೆ ಶುಭಾಶಯಗಳನ್ನು ತಿಳಿಸ್ತಾರೆ. ಅಂದ್ರೆ ಪ್ರತಾಪ್.